ಶುಭಕಾಮಾಯೈ ವಿದ್ಮಹೇ ಕಾಮದಾತ್ರೈ ಚ ಧೀಮಹಿ ತನ್ನೋ ಧೇನುಃ ಪ್ರಚೋದಯಾತ್. ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. Grachara Parihara ಚಾನೆಲ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಗೋಮತಿ ವಿದ್ಯಾ ಸ್ತೋತ್ರವನ್ನು ಹೇಳೋಣ. ನಂತರ ಈ ಸ್ತೋತ್ರದ ಒಟ್ಟಂದವನ್ನು ಸಂಕ್ಷಿಪ್ತವಾಗಿ ತಿಳಿಯೋಣ. ಗೋಮತೀಂ ಕೀರ್ತಯಿಷ್ಯಾಮಿ ಸರ್ವಪಾಪಪ್ರಣಾಶನೀಂ ಸ್ತೋತ್ರಂ ಮೇ ಗದತೋ ವಿಪ್ರಾ ಶೃಣುಧ್ವಂ ಸುಸಮಾಹಿತಾಃ. ಗಾವಃ ಸುರಭ್ಯೋ ನಿತ್ಯಂ ಗಾವೋ ಗುಗ್ಗುಲುಗಂಧಿಕಾಃ ಗಾವಃ ಪ್ರತಿಷ್ಠಾ ಭೂತಾನಾಂ ಗಾವಃ ಸ್ವಸ್ತಯನಂ ಮಹತ್. ಅನ್ನಮೇವ ಪರಂ ಗಾವೋ ದೇವಾನಾಂ ಹವಿರುತ್ತಮಂ ಪಾವನಂ ಸರ್ವಭೂತಾನಾಂ ರಕ್ಷಂತಿ ಚ ವಹಂತಿ ಚ. ಹವಿಷಾ ಮಂತ್ರಪೂತೇನ ತರ್ಪಯಲತ್ಯಮಾರಾಂ ದಿವಿ ಋಷೀಣಾಮಗ್ನಿಹೋತ್ರೇಷು ಗಾವೋ ಹೋಮಪ್ರಯೋಜಕಾಃ. ಸರ್ವೇಷಾಮೇವ ಭೂತಾನಾಂ ಗಾವಃ ಶರಣಮುತ್ತಮಂ ಗಾವಃ ಪವಿತ್ರಂ ಪರಮಂ ಗಾವೋ ಮಂಗಳಂ ಉತ್ತಮಂ. ಗಾವಃ ಸ್ವರ್ಗಸ್ಯ ಸೋಪಾನೀಂ ಗಾವೋ ಧನ್ಯಃ ಸನಾತನಾಃ. ನಮೋ ಬ್ರಹ್ಮಸುತಾಭ್ಯಶ್ಚ ಪವಿತ್ರಾಭ್ಯೋ ನಮೋ ನಮಃ. ವೀಕ್ಷಕರೇ, ಗೋಮತಿ ಸ್ತೋತ್ರದ ಸಾರಾಂಶ ಏನಂದರೆ, ಗೋವು ಭೂಲೋಕದ ಕಾಮಧೇನು. ಇದು ಸಮಸ್ತ ಭೂತಗಳನ್ನು ತನ್ನ ಶರೀರ ಕೂಪಗಳಲ್ಲಿ ಧಾರಣ ಮಾಡಿಕೊಂಡಿರುತ್ತೆ, ಮಂಗಳಪ್ರದವಾಗಿರುವುದು. ಇನ್ನು ಗೋವುಗಳು ನಮಗೆ ಆಹಾರವನ್ನು, ದೇವತೆಗಳಿಗೆ ಹೋಮದ್ರವ್ಯವನ್ನು ಕೊಡುತ್ತೆ ಮತ್ತು ಮಂತ್ರಪೂತವಾದ ಹವಿಸ್ಸಿನಿಂದ ಅಂದರೆ ಹಾಲಿನಿಂದ ದೇವತೆಗಳನ್ನು ತೃಪ್ತಿಪಡಿಸುತ್ತೆ. ಆದ್ದರಿಂದ ಋಷಿಗಳ ಹೋಮ ಕಾರ್ಯಗಳಲ್ಲಿ ಮುಖ್ಯವಾಗಿ ರಕ್ಷಣೆಯನ್ನು ಮಾಡಲ್ಪಡ್ತಾ ಇರುತ್ತೆ. ಸಮಸ್ತ ಭೂತಗಳಿಗೂ ಸಂರಕ್ಷಣೆ ಇವು. ಅಂದರೆ ಎಲ್ಲರಿಗೂ ಹಾಲು ಬೇಕು ಅಲ್ವಾ?
ಅದರಿಂದ ಎಲ್ಲರನ್ನೂ ಸಂರಕ್ಷಿಸುತ್ತೆ ಹಾಗೂ ಎಲ್ಲರೂ ಕೂಡ ಈ ಹಸುವನ್ನು ರಕ್ಷಣೆ ಮಾಡಿ ಅದರಿಂದ ಸಾಕಷ್ಟು ಪ್ರಯೋಜನವನ್ನು ಪಡ್ಕೊಳ್ತಾರೆ. ಗೋವುಗಳೇ ಸ್ವರ್ಗಲೋಕಕ್ಕೆ ಸೋಪಾನಗಳಂತೆ ಇರ್ತವೆ ಅಂತ ಪುರಾತನ ಕಾಲದಿಂದಲೂ ಕೂಡ ಪ್ರಸಿದ್ಧವಾಗಿದೆ. ಅಂದರೆ ಗೋಸೇವೆಯಿಂದ ನಮಗೆ ಒಳ್ಳೆಯ ಲೋಕಗಳು ಸಿಗುತ್ತವೆ ಅಂತ ಒಂದು ನಂಬಿಕೆ ಇದೆ. ಈ ಕಾರಣದಿಂದ ಕಾಮಧೇನುವಿನ ಸಂತತಿಯಲ್ಲಿ ಉದ್ಭವಿಸಿರ್ತಕ್ಕಂಥ ಮತ್ತು ಸಕಲ ಐಶ್ವರ್ಯಗಳಿಗೂ ಕಾರಣೀಭೂತವಾದ ಗೋವುಗಳಿಗೆ ನಮಸ್ಕಾರ. ಮತ್ತು ಬ್ರಹ್ಮನಿಗೆ ಪವಿತ್ರ ದೇಹಿಗಳಾದ ಈ ಗೋವುಗಳು ಪುತ್ರಿಕಾರತ್ನ ಪ್ರಾಯಗಳಾಗಿರುವುದರಿಂದ ಪ್ರತಿದಿನದಲ್ಲಿಯೂ ನಮಸ್ಕಾರವನ್ನು ಮಾಡ್ತೇವೆ. ಈ ಪ್ರಕಾರ ಪ್ರತಿಯೊಬ್ಬರೂ ಪ್ರಾತಃ ಕಾಲದಲ್ಲಿ ಈ ಸ್ತೋತ್ರವನ್ನು ಪಠಿಸಿದರೆ ಸಮಸ್ತ ಪಾಪಗಳು ಪರಿಹಾರವಾಗುತ್ತವೆ ಅನ್ನೋದನ್ನು ಈ ಸ್ತೋತ್ರ ನಮಗೆ ತಿಳಿಸ್ಕೊಡುತ್ತೆ. ವೀಕ್ಷಕರೇ, ನಮಗೆಲ್ರಿಗೂ ಗೊತ್ತು, ಗೋವನ್ನು ನಾವು ಸಂರಕ್ಷಣೆ ಮಾಡಲೇಬೇಕು. ಬಹಳ ಹಿಂದೆ ಪುರಾತನ ಕಾಲದಲ್ಲಿ ಗೋವೇನೇ ಸಂಪತ್ತಾಗಿರ್ತಿತ್ತು. ಅಂದರೆ ಯಾರ ಹತ್ರ ಎಷ್ಟು ಗೋವಿದೆ ಅಷ್ಟು ಆ ಗೋವು ಎಷ್ಟಿದೋ ಆ ಲೆಕ್ಕದ ಮೇಲೆ ಅವರು ಎಷ್ಟು ಶ್ರೀಮಂತರು ಅಂತ ಅಳಿತಾ ಇದ್ದರು. ಅಂದರೆ ಭಾವಿಸಲಾಗ್ತಿತ್ತು, ಇವರೆಷ್ಟು ಶ್ರೀಮಂತರಪ್ಪ, ಇವ್ರ ಹತ್ರ ಎಷ್ಟೊಂದು ಗೋವುಗಳಿವೆ ಅಂತ ಹೇಳುವರಂತೆ. ಆದರೆ ಈಗ ನಾವು ಏನನ್ನು ನೋಡ್ತಾ ಇದ್ದೀವಿ ಈ ಕಾಲದಲ್ಲಿ? ಏನನ್ನು ನೋಡ್ತಾ ಇದ್ದೀವಿ ಅಂತ ಎಲ್ರಿಗೂ ಗೊತ್ತು. ದಿನ ರಸ್ತೆಯಲ್ಲಿ ಬೆಳಗ್ಗೆ ಎದ್ದಾದರೆ ಯಾವ ಪ್ರಾಣಿಯನ್ನು ನಾವು ಕರ್ಕೊಂಡು ಹೋಗ್ತೀವಿ, ಯಾವ ಪ್ರಾಣಿಯನ್ನು ಕರ್ಕೊಂಡು ಹೋಗ್ತಾ ಇಲ್ಲ, ಯಾವುದು ನಮಗೆ ಮುಖ್ಯವೋ ಅತ್ಯಂತ ಮುಖ್ಯವೋ ಅದನ್ನು ಎಷ್ಟರ ಮಟ್ಟಿಗೆ ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ, ಸಾಕ್ತಾ ಇದ್ದೀವಿ, ಇದನ್ನು ನಾವೇ ಅವಲೋಕನವನ್ನು ಮಾಡಿಕೊಳ್ಬೇಕು. ನಮಗೆ ಇತರ ಪ್ರಾಣಿಗಳು ಬೇಡ ಅಂತ ಅಲ್ಲ, ಯಾವುದನ್ನು ಯಾವ್ಯಾವ ಕಾರ್ಯಕ್ಕೆ ಬಳಸ್ಕೊಳ್ಬೇಕು ಅಷ್ಟು ಮಟ್ಟಿಗೆ ಬಳಸ್ಕೊಳ್ಳೇ ಬೇಕಾಗ್ತದೆ. ಹಾಗೇಯೇ ಗೋವನ್ನು ನಿರ್ಲಕ್ಷಿಸುವುದು ಬೇಡ ಮತ್ತು ಗೋವಧೆಯನ್ನು ತಡಿಬೇಕಾಗತ್ತೆ. ಇದರ ಬಗ್ಗೆ ನಾವು ಅವಲೋಕನವನ್ನು ಮಾಡಿಕೊಳ್ಬೇಕಾಗತ್ತೆ. ಮತ್ತು ಗೋವನ್ನು ಕೊಲ್ಲುವುದರಿಂದ ತುಂಬಾ ಪಾಪವನ್ನು ಹೊಂದುತ್ತಾರೆ. ಅದಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲವೇನೋ ಅಂತ ಅಂದ್ಕೊಳ್ಬೇಕಾಗತ್ತೆ. ಅಷ್ಟೊಂದು ನಮಗೆ ಪಾಪ ಬರುತ್ತೆ ಅಂತಂದ್ಬಿಟ್ಟು ಹೇಳ್ತಾರೆ. ಅಂದರೆ ಈ ಗೋವನ್ನು ಬೈಯೋದು, ಅದರ ವಧೆ ಮಾಡೋದು, ಮತ್ತು ಅವುಗಳನ್ನು ಉಪವಾಸ ಬಿಟ್ಟು ತಾವು ಭೋಜನವನ್ನು ಮಾಡೋದು, ಇಂಥ ದುಷ್ಕರ್ಮಗಳನ್ನು ನಾವು ಮಾಡಬಾರ್ದು. ನಾವು ಮಹಾಭಾರತವನ್ನು ಓದಿದಾಗ ಗೊತ್ತಾಗುತ್ತೆ, ದ್ರೌಪದಿ ಎಲ್ಲ ಪಶು ಪಕ್ಷಿಗಳಿಗೆ, ಅಂದರೆ ಅರಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಣಿಗಳಿಗೆ, ಗೋವಿನಿಂದ ಹಿಡಿದು ಎಲ್ಲ ಪ್ರಾಣಿಗಳಿಗೂ ಮತ್ತು ಎಲ್ಲರಿಗೂ ಆಹಾರವನ್ನು ಕೊಟ್ಟ ಮೇಲೆ, ಅಂದರೆ ಭೋಜನವನ್ನು ನೀಡಿದ ನಂತರವೇ ತಾನು ಊಟ ಮಾಡ್ತಿದ್ಲಂತೆ. ಅದಕ್ಕೆ ಅವಳನ್ನು ಅಷ್ಟರ ಮಟ್ಟಿಗೆ ಕುಂತಿ ಕೊಂಡಾಡ್ತಾ ಇದ್ಲಂತೆ ತನ್ನ ಸೊಸೆಯನ್ನು, ಎಷ್ಟು ಒಳ್ಳೆ ಸೊಸೆ ಅಂಥೇಳಿ. ಹಾಗೆಯೇ ಗೋವುಗಳಿಗೆ ನಾವು ಯಾವ ವಿಧವಾದ ಹಿಂಸೆಯನ್ನು ಕೊಡ್ತೀವೋ ಅದಕ್ಕೆ ಸಮಾನವಾದ ಹಿಂಸೆಗಳನ್ನು ನಾವು ಮುಂದೆ ದೇಹವನ್ನು ಬಿಟ್ಟ ಮೇಲೆ ಸೂಕ್ಷ್ಮ ಶರೀರದಲ್ಲಿ ಆ ರೀತಿಯಾದಂತಹ ಒಂದು ಇದನ್ನು ನೋವನ್ನು ನಾವು ಕೂಡ ಅನುಭವಿಸಬೇಕಾಗತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಏನು ಹೇಳ್ತಾರೆ ನೋಡಿ, ಗೋಘ್ನಸ್ಯ ಪಂಚಗವ್ಯೇನ ಮಾಸಮೇಕಂ ಫಲತ್ರಯಂ ಪ್ರತ್ಯಹಂ ಸ್ಯಾತ್ ಪರಾಕೋವ ಚಾಂದ್ರಾಯಣ ಮಥಾಪಿವ ಅಂತ ವಿಷ್ಣು ಸ್ಮೃತಿಯಲ್ಲಿ ಹೇಳ್ತಾರೆ. ಅಂದರೆ ಈ ಗೋವು ವಧೆಯನ್ನು ಮಾಡಿದ್ರೆ ಅಥವಾ ಗೋವಿಗೆ ಏನಾದರೂ ಹಿಂಸೆಯನ್ನು ಕೊಟ್ಟರೆ ಚಾಂದ್ರಾಯಣ ವ್ರತವನ್ನು ಮಾಡಿಕೊಂಡು ನಾವು ನಮ್ಮ ಪಾಪವನ್ನು ಕಳ್ಕೊಳ್ಬೇಕಾಗತ್ತೆ. ಅಷ್ಟು ಸಾಕಾಗಲ್ಲ, ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಬೇಕು. ಅಯ್ಯೋ ದೇವರೇ, ನಾನು ಈ ರೀತಿ ಮಾಡಿದ್ನಲ್ಲ, ನನ್ನ ತಪ್ಪಾಯ್ತಲ್ಲ ಅಂತ ಪಶ್ಚಾತ್ತಾಪವನ್ನು ಪಡಬೇಕು. ಮತ್ತು ಮುಂದೆ ಈ ರೀತಿಯ ತಪ್ಪನ್ನು ಮಾಡಲ್ಲ ಅಂತ ಸಂಕಲ್ಪವನ್ನು ಮಾಡಿಕೊಳ್ಬೇಕು ಅಂತ ಹೇಳ್ತಾರೆ ನೋಡಿ. ಮತ್ತು ಚಾಂದ್ರಾಯಣ ವ್ರತ ಅಂತಂತಂದರೆ ಹೇಗೆ ಅಂದರೆ, ಈ ಚಂದ್ರ ಹುಣ್ಣಿಮೆಯಲ್ಲಿ ಎಷ್ಟು ಮಟ್ಟಿಗೆ ಪ್ರಕಾಶಮಾನವಾಗಿರ್ತಾನೆ, ಆಮೇಲೆ ದಿನೇ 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 ಹೇಗೆ ಕುಗ್ಗಿಕೊಂಡು ಅಂದರೆ ತನ್ನ ಗಾತ್ರದಲ್ಲಿ ಚಿಕ್ಕದಾಗ್ತಾ ಹೋಗ್ತಾನೆ. ಹಾಗೆಯೇ ನಾವು ಊಟವನ್ನು ದಿನ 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 ಕಡಿಮೆ ಮಾಡ್ಕೊಂಡು ಬರಬೇಕು. ಆಮೇಲೆ ಮತ್ತೆ ಅಮಾವಾಸ್ಯೆ ಆದಮೇಲೆ ಹೇಗೆ ಅವನು ಸ್ವಲ್ಪ ದೊಡ್ಡದಾಗ್ತಾ ಆಗ್ತಾ ಕಾಣಿಸ್ಕೊಳ್ತಾನೆ, ಆ ರೀತಿ ನಾವು ಮತ್ತೆ ಊಟವನ್ನು ಸ್ವಲ್ಪ ಜಾಸ್ತಿ ಜಾಸ್ತಿ ತಗೊಳ್ಬೇಕು. ಇದನ್ನು ಚಾಂದ್ರಾಯಣ ವ್ರತ ಅಂತ ಹೇಳ್ತಾರೆ. ಹೀಗೆ ಅನೇಕ ಪ್ರಾಯಶ್ಚಿತ್ತಗಳನ್ನು ಈ ಗೋವಧೆಗೆ ಹೇಳ್ತಾರೆ. ಹಾಗಾಗಿ ಈ ಗೋವಧೆ ಮಾಡ್ತಕ್ಕಂಥವರು ಸ್ವಲ್ಪ ಅರಿವನ್ನು ಪಡ್ಕೊಳ್ಬೇಕು. ಯಾಕೆ ಮಾಡಬಾರ್ದು, ಇಂತಹ ಗೋವನ್ನು ನಾವು ಬೇರೆಯವರಿಗೆ ಮಾರಬೇಕು ಅಲ್ವಾ? ಆ ಗೋವಿನ ಆಯುಷ್ಯ ಇರುವಾಗಲೇ ಅದನ್ನು ನಾವು ವಧೆ ಮಾಡಬಾರ್ದು. ಇದೆಲ್ಲವನ್ನು ತಿಳ್ಕೊಳ್ಬೇಕು ಅಂತಕ್ಕಂಥದ್ದೇ ಗೋಮತಿ ವಿದ್ಯೆಯ ಸ್ತೋತ್ರದ ಒಂದು ಸಾರಾಂಶ ಆಗಿದೆ ವೀಕ್ಷಕರೇ. ಇದರ ಬಗ್ಗೆ ಹೇಳಲಿಕ್ಕೆ ತುಂಬಾ ಇದೆ, ಆದರೆ ಕೆಲವೊಂದು ವಿವಾದಗಳಿಗೂ ಕೂಡ ಕಾರಣ ಆಗಬಾರ್ದು. ಆದ್ದರಿಂದ ಗೋಮತಿ ವಿದ್ಯೆ ಅಂದರೆ ಇನ್ನೇನಿಲ್ಲ, ಅರಿವು ಅಂತ ಅರ್ಥ. ಗೋವನ್ನು ನಾವು ಯಾವ ರೀತಿಯಲ್ಲಿ ಉಪಚರಿಸಬೇಕು, ಅದರಿಂದ ಏನು ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ಈ ಸ್ತೋತ್ರ ಹೇಳುತ್ತೆ. ಹಾಗೆಯೇ ಈ ವಿಷ್ಣು ಸ್ಮೃತಿ ಮತ್ತು ಪರಾಶರ ಸ್ಮೃತಿ ಕೂಡ ಹೇಳುತ್ತೆ, ಏನು ಗೋವಧೆಯನ್ನು ಮಾಡಿದ್ರೆ ಏನೆಲ್ಲ ಪ್ರಾಯಶ್ಚಿತ್ತವನ್ನು ಮಾಡಬೇಕಾಗತ್ತೆ ಅಂತ. ಅದನ್ನೆಲ್ಲ ನೀವು ಅಧ್ಯಯನ ಮಾಡಿ ತಿಳ್ಕೊಳ್ಬೋದು ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಳಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.